ಹಾಯ್, ಎಲ್ಲರಿಗೂ ನಮಸ್ತೆ. Mr style iconn Basu YouTube ಚಾನಲ್ಗೆ ಸ್ವಾಗತ. ನಾಳೆ ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಇವತ್ತು ಎಲ್ಲ ತಯಾರಿ ನಡೀತಾ ಇದೆ. ಇವಾಗ ಕೊಂಡದ ಕಟ್ಟಿಗೆಲ್ಲ ತೊಗೊಂಬಂದಿದ್ದೀವಿ.
ಗಾಡ್ಯಾಗ ಒಂದು ಅರ್ಧ ನಮ್ಮ ಹುಡ್ರು ಬೇರೆ ದೊಡ್ಡ ದೊಡ್ಡ ಕಟ್ಟಿಗೆ ಇದ್ದು ಭಾಳ ಎಕರೆ ತಗೊಳಕತ್ತಿಟ್ರ.
ದೇವ್ರ ಜಾತ್ರೆ ಐತಂದು ಊರಾಗ. ಇದು ಹುಡ್ರು ನೋಡ್ರಿ ಎಲ್ಲ. ನೋಡ್ರಿ, ಮಂದಿ ಅಲ್ಲೇ ಗಿಡ ಕಟ್ಟಿಗೆ ಸಲ ನಿಂತಾರ ಅಲ್ಲಿ. ನಾವು ಇಲ್ಲಿಂದ ಬಟ್ಟಿ ತರಕ್ ಹೊಂಟೀವಿ.
ನೋಡಿ ಫ್ರೆಂಡ್ಸ್, ನಮ್ಮೂರಿಂದ ಸ್ವಲ್ಪ ಆಚೆ ಬಂದಿದ್ವಿ. ನಮ್ಮೂರ ಪಕ್ಕದಲ್ಲಿ ಒಂದು ತೋಟ ಇದೆ, ಅಲ್ಲಿಗೆ ತೆಂಗಿನ ಮರ ಬಂದಿದ್ವಿ. ತೆಂಗಿನ ಪರಕೆ ತಗೊಂಡು ದೇವಸ್ಥಾನ ಹತ್ರ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ಅಂದ್ರೆಲ್ಲ ಹಾಕ್ತೀವಿ. ಅದ್ರ ನಂತರ ಮತ್ತೆ ಸಂಜೆ ದೇವ್ರು ಕರ್ಕೊಂಬರೋಕ್ಕೆ ನಮ್ಮೂರಿಂದ ಒಂದು 5 ಕಿಲೋಮೀಟ್ರ್ ದೂರ ಇದೆ ಅಡವಿ ಬಾವಿ ಅಂತೇಳಿ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಹೋಗಿ ಮತ್ತೆ ಕರ್ಕೊಂಬರ್ತೀವಿ ದೇವ್ರನ್ನ ನಮ್ಮೂರಿಗೆ. ಅದು ಆ ವಿಡಿಯೋ ಎಲ್ಲ ಪಾರ್ಟ್ 2 ಅಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡ್ಕೊಂಬನ್ನಿ ಹೆಂಗಿದೆ ಅಂತ ಅಂದ್ಬಿಟ್ಟು. ನಾಳೆ ಅಪ್ಲೋಡ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಪಾರ್ಟ್ 1 ನೋಡಿ ಹೆಂಗಿದೆ ಅಂತ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕೈ ಮಾಡಿ.
ನೋಡಿ ಫ್ರೆಂಡ್ಸ್, ಅಂದ್ರೆಲ್ಲ ಹಾಕಿದ್ದೀವಿ. ಈಗ ನೀಟಾಗಿ ಕಟ್ತಾ ಇದ್ದಾರೆ ನಮ್ಮ ಹುಡುಗರೆಲ್ಲ. ನೋಡಿ ಹೇಗಿದೆ ಅಂತ.